ತಂಗ್ಯಾರ.
ಇನ್ನೊಂದ್ ಸ್ವಲ್ಪ ಎತ್ತ.
ಏ ಬ್ಯಾಡ್ ಬಿಡ.
ಏ ಏ.
ನಿನ್ ತಿಂಡಿನ ಬಾಳ ಐತ್, ನೀನ ಎತ್ತವಾ.
ಗಾಬ್ರಕ್ಕೇತ್ ಬಿಡು, ಬ್ಯಾಡ.
ಯವ್ವ, ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಈಕಿನ ತುಂಬಿದ ಬ್ಯಾರಲ್ಲ ಹೇಳವ. ಅವನವನ ಟಿವಿ ಮುಂದೆ ದೊಡ್ಡ ಆಣೆ ಬಂದಂಗ ಆಗತ್ತ. ಯಪ್ಪ, ನೀವು ಯಾರು ಯೂಟ್ಯೂಬರ್ಸ್, ನಿಮ್ ನಿಮ್ ಫೋನ್ ಹುಷಾರಿ.
ಯಾಕ?
ಯಾಕ?
ಇದು ಮೊದಲು ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ.
ಕ್ಯೂ ನೋವು.
ಎಲ್ರಿಗೂ ನಮಸ್ಕಾರ ರೀ.
ಹಾ, ನಮಸ್ಕಾರ.
ಎಲ್ರು ಊಟ ಮಾಡಿ ಬಂದಿರಿ ಇಲ್ರಿ? ಓಕೆ, ಈಗೊಂದು
ಎಲ್ರದ ಮದುವೆ ಆಗೈತಿ, ನಂದ ಆಗಿಲ್ಲ.
ಯಪ್ಪ, ಎರಡೆರಡು ಅದಾವಲ್ಲ, ಮತ್ತೇನ್ ಬೇಕು?
ಏ ಮಮ್ಮಿ, ನೀನು ಹಂಗ ಮಾತಾಡ್ತಿಲ್ಲ ಮಮ್ಮಿ.
Battery charge.
ಬಾ ಬಾ ಮಮ್ಮಿ ನೀ ಇಲ್ಲಿ.
ಅಲ್ಲಿ ಬೇ, ನೀ ನೋಡಿದ್ರ ತಂಗಿ ಅಂತ, ಯಾಕೆ ನೋಡಿದ್ರ ಮಮ್ಮಿ ಅಂತಾಳ.
ಬಾ ಇಲ್ಲಿ, ಸದ್ಯಕ್ ನೀ ಪಪ್ಪ ಅಕ್ಕಿಗೆ.
ಆನಿ ಮಾಡು.
ಆಣಿ ಮಾಡು.
ಬಾ, ಸ್ಟೇಜಿಂದ ಬಾ, ಮಾಡ್ತೀನಿ.
ಆನಿ ಮಾಡು.
ಇಲ್ಲೇ ಮಾಡ ಮಮ್ಮಿ.
ಇವನ್ ಮೇಲೆ.
ಇಲ್ಲೇ ಮಾಡ.
ಇಲ್ಲ, ನನ್ ಮೇಲೆ ಮಾಡು.
ಹುಡುಗರು ಬಾ.
ಏನ?
ಆನಿ.
ಮತ್ತ ನೀನು ಗ್ಯಾಪ್ ಬಿಡಬೇಡ ಮತ್ತ.
ಹ್ಮ್. ನೀವಿಬ್ರು ಅಕ್ಕ ತಂಗಿಯನ?
ಕಾಸ.
ಏ ತಾಯಿ ಮಗಳ?
ಹಂಗ್ ಕಾಣತಿ.
ಮೂವರದಿ ಮೂವರದಿ, 1 2 ಅವಿ ಬಾ ಬಾ.
ಆಕೆನ ಬಾ.
ಮಾಮ
ಏ ಮಮ್ಮಿ, ಹೇಳೋದ್ ಹೇಳ್ತಿ, ಒಪ್ಪಂಗಾರ ಹೇಳ.
ತಡಿ ತಡಿ.
ಮಾಮ ಬಂದಂ ಬಾ.
ಬಾರಿ ಕುಣಿತ್ರಿ ಮತ್ತ.
ಬಾ ಮಾಮ ಬಂದನ್ ಬಾ. ನೀವಿಬ್ರು ಮಕ್ಕಳ ಬಕ್ಕ, ತಂಗ್ಯಾರ ಬಕ್ಕ?
ಇಬ್ರು ತಂಗ್ಯಾರ.
ಇನ್ನೊಂದ್ ಸ್ವಲ್ಪ ಎತ್ತ.
ಏ ಬ್ಯಾಡ್ ಬಿಡ.
ಏ ಏ.
ನಿನ್ ತಿಂಡಿನ ಬಾಳ ಐತ್, ನೀನ ಎತ್ತವಾ.
ಗಾಬ್ರಕ್ಕೇತ್ ಬಿಡು, ಬ್ಯಾಡ.
ಇವ್ರಿಬ್ರು ತಂಗ್ಯಾರನ?
ತಂಗ್ಯಾರ.
ಹೌದು,
ಮತ್ ಈಗ ಮಮ್ಮಿ ಅಂತಾರಲ್ಲ.
ನನ್ಗೆ ಹಂಗ ಪ್ರೀತಿಯಿಂದ ದೊಡ್ಡಕ್ಕ.
ಪ್ರೀತಿಯಿಂದ ನಿಕ್ ನೇಮ್ ಅದು ಮಮ್ಮಿ ಅಂತೇಳಿ.
ದೊಡ್ಡಕ್ಕ, ಮಮ್ಮಿ, Big mummy.
ಹ್ಮ್. ಅಂದ್ರೆ ನೀವು ಒಂದ ತಾಯಿ ಮಕ್ಕಳನ?
ಮತ್ ನೀ ಏನ್ ಅನ್ಕೊಂಡಿ?
ಕೇಳ್ಬೇಕಾರ ಮೋಹನ್.
ಅಲ್ಲ, ಈಗ ನೋಡಿದ್ರೆ ಗಜನಿಂಬೆ ಹಂಗೆ ಆಗ್ಯಾಳ, ಈಗ ನೋಡಿದ್ರ ಅವನು ಸೀದೋದು ಬಾಳೆಹಣ್ಣು ಆಗ್ಯಾಳ, ನೀ ನೋಡಿದ್ರ ಒಣ ಮೆಣಸಿಕಾಯಿ. ಯಾರು ಒಂದಕ್ಕೊಂದು ಸಂಬಂಧನ ಇಲ್ಲ ಇದು.
ನೀನಂತೂ ಆಮ್ಲೆಟ್ ಆಗಿ ನೋಡು, ಆಮ್ಲೆಟ್.
ಅಲ್ಲ, ನಾವ್ ಮೂವರು ದ್ರಾಕ್ಷಿ ಇದ್ದಂಗ, ನೀ ಮಾತ್ರ ರುದ್ರಾಕ್ಷಿ ಇದ್ದಂಗ ಮಗ.
ಮಲಾಮ್ ಐತೇನ್ರಿ?
ಅಪ್ಪಿ.
ಮಲಾಮ್ ಐತೇನ್ರಿ?
ಬೇಕೇನ್ರಿ?
ದ್ರಾಕ್ಷಿನ ತಿಂದು ಮುಂಜಾನೆ ಹೊಕ್ಕಾರ, ರುದ್ರಾಕ್ಷಿನ ಕೊಳ್ಳ ಕಟ್ಕೊಂಡ್ ಅಡ್ಡಾಡ್ತಾರ.
ಆದ್ರೆ ಹೊಟ್ಟೆ ತುಂಬಿಸೋದು ದ್ರಾಕ್ಷಿನೇ, ಅದೊಂದು ನೆನಪಿರ್ಲಿ ರೀ ಮತ್ತ.
ಏಡು ತುಂಬಿಸಿದ್ರೆ ಏನೈತಿ, ಆದ್ರ ರುದ್ರಾಕ್ಷಿನ ದೇವ್ರ ಸಮಾನ ಅಂತ ಕೊಳ್ಳ ಕಟ್ಕೊಂಡ್ ಅಡ್ಡಾಡ್ತಾರ ಇವತ್ತ.
ಹಾ, ಅದೇ ರುದ್ರಾಕ್ಷಿನ ದೇವ್ರ ಮುಂದೆ ಇಟ್ಟುನು ಪೂಜೆ ಮಾಡ್ತಾರ.
ಹಂಗಿದ್ದಂಗ ನಾವು. ಮತ್ ನಾನು ಅನ್ನ ಹೇಳತ್ತೀನಿ.
ನಾನು ಅದ ಹೇಳತ್ತೀನಿ.
ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರಿಗೆ ಯಾವಾಗ ಒಂದ್ ಮಾತು ಹೇಳ್ತಿರ್ತೀನಿ ನಾ.
ಏನಂತ?
ಏನಂತ?
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು.
ಹಾ.
ಈ ಮೇಕಪ್ ಹಚ್ಚು ಹುಡುಗಿಯಾರನ್ನ ಯಾವತ್ತೂ ನಂಬಕ್ ಹೋಗ್ಬೇಡ.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಮ್ದು ಮೇಕಪ್.
ಬಾ, ಏಕ್ ಬಾರ್ ದೇಕ್.
ಅವೇ ಮೇನಾ ದೇಖಾ ಓ ಲೈಟ್ ಪೂರಾ ಖತಮ್ ಬಂದ್ ಹೋಗೈಕ್ಯಾ? ಈ ಲೈಟ್ ಅದ ಒಂದ್ ಚಂದ ಕಾಣತ್ತ ನೋಡು, ಒಂದಲ್ಲ ನಾಕ್ ನಾಕ್ ಹಾಕ್ಯಾನ ಅವನು ಚಿನ್ನು.
ಏ ವಾಟರ್ ಪ್ರೂಫ್ ಐತೆ ಹೇಳಿದು ಮೇಕಪ್.
ಅಂದ್ರ ಮೇಕಪ್ ವಾಟರ್ ಪ್ರೂಫ್ ಅನ್ನ ಅದು.
ನಾ ಕೇಳಿಲೆ, ಲೈಟ್ ನಾವಿದ್ರು ಮಿಂಚತಿ, ಲೈಟ್ ಹಾಪಾದ್ರು ನಾವ್ ಮಿಂಚ್ತೀವಿ.
ಏ ಇಲ್ಲ, ಅಷ್ಟೊಂದು ಮೇಕಪ್ ಮಾಡ್ಕೊ.
ಬಂದ್ ಮಾಡ್ಯಾನ ಅವ್ನ.
ಏ ಬ್ಯಾಡ, ಏ ಏ, ಬ್ಯಾಡ.
ಏ ಹಂಗ ಸುಮ್ಮ ಅಂತಿರ್ತ. ಅಯ್ಯೋ ಅಯ್ಯ, ಅಲ್ಲಿ ನೋಡು, ಅಲ್ಲಿ ನೋಡು, ಅತ್ತೆ ನೋಡು, ನಾಲ್ಕು ಲೈಟ್ ಅತ್ತೆ ನೋಡಲಿ.
ಏನ ಒಬ್ರ ಕಾಣ್ತಾರ ನೀವ್ರ? ಅವಿ ಬ್ಯಾಡ ಬಾ.
ಬಾವಿ.
ಕತ್ತಲ್ಲ. ಏ ಯವ್ವ, ನೀ ಬ್ಯಾಡ. ಅವನವನ ಟಿವಿ ಮುಂದೆ ದೊಡ್ಡ ಆಣೆ ಬಂದಂಗ ಆಗತ್ತ. ಯಪ್ಪ, ನೀವು ಯಾರು ಯೂಟ್ಯೂಬರ್ಸ್, ನಿಮ್ ನಿಮ್ ಫೋನ್ ಹುಷಾರಿ.
ಯಾಕ?
ಯಾಕ?
ಇದು ಮೊದಲು ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ.
ನೋಡಿ ವಿಡಿಯೋ ಮಾಡ್ರಿ ನೀವು.
ಮಾಮ.
ಮಮ್ಮಿ, ಬೇಜಾರ್ ಮಾಡ್ಕೋಬೇಡ.
ಮಾಮ ಅನಬೇಡ, ಮಾಮ ಅನಬೇಡ.
ಯಾಕ?
ಇದ್ದಿದ್ದ 2 ಎಕರೆ ಹೊಲ ತೂಸಿಗಾಗೈತಿ ಈಗ.
ಹೆಂಗ್ ಪಡ್ಸಿ ತಗೋ.
ಇನ್ನು ನಮ್ಮ ಕಾಕಾಗನ್ನ ದೊಡ್ಡದೈತಿ ಬಿಲ್ಡಿಂಗ್.
ಏನೇ?
Thank you. ಕೇಳಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ಬೆಂಕಿ ಲತಾ ನೃತ್ಯಗಾರ್ತಿನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಸೌಂಡ್.
ಓಕೆ, ಈಗ ಒಂದು ಗೀತೆ. ಇಲ್ಲ.
ಏನ್ ನೋಡಿಬೇಕು?
ಸಿಟಿ ಸಿಟಿ ಹಾ ಇತ್ತು. ಈಗೊಂದು ಜವಾರಿ ಜಾನಪದ ಗೀತೆ ತರ್ತಾ ಇದೀವ್ರಿ.
ಹಾ.
ಕಡಿಮೆ ಆತೋ ಕರೋನಾ, ಓಪನ್ ಆತ ಲಾಕ್ಡೌನ್, ಮಾವಿನಿಂದ ಸುತ್ತಿ ಸುತ್ತಿ ಕಂಗಾಲಾಗೇನಾ.
ಅಣ್ಣ ಅಣ್ಣ ಹೊರಗೆ ಬೇಡ ಬೇಡ, ಅದು ಹಳೇದದ.
ಏ,
ಶೆಡ್ಡಿಗೆ ಬಾ, ಸರಳ ಶೆಡ್ಡಿಗೆ ಬಾ ಅನ್ನೋನ್ರಿ ಅದನ್ನ. ಹಾ, ಸಡ್ಲು ಬಿಡು ತಂಗಿನಿ.
ಆಮ್ಯಾಗ ಸಾಂಗ್ ಮುಗಿದ್ಮೇಲೆ ಸೆಟ್ಟಿಗೆ ಯಾಕೆ ಬರ್ಬೇಕಂತ ಹೇಳ್ಬೇಕು ನೀ.
ಕುಂಟೆ ಪಿಲ್ಲೆ ಆಡಕ.
ನಾ ಖೋಖೋ ಆಡ್ತೀನಿ.
ಕಬಡ್ಡಿ ಆಡು ಬಾ.
ವಲ್ಯ, ನಾನು ಬರಲ್ಲ.
ನಾ ಕಲಿಸ್ತೀನಿ ಬಾ.
ಅಲ್ಲ.
ಹಲೋ.
ಹಲೋ ಹಲೋ.
ಹಲೋ.
ಹಾ, ಹಲೋ.
ನೀನು ಓನ್ಲಿ ಡ್ಯಾನ್ಸ್ ಮಾಡ.
ಹಲೋ.
ಬಾಳ್ ದನ್ಕೋಬೇಡ. ಲಘು ಬರ್ಲಿಲ್ಲ ಅಂದ್ರೆ ಮಾಮಾರ್ ಬಿರುಸದರಿ ಇವತ್ತ.
ಅಯ್ಯೋ.
ಬರ್ಲಿ ಜೋರ ಚಪ್ಪಾಳೆ.
ಇಲ್ಲಿ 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 ಇಲ್ಲಿ.
Thank you.
ಮಾತಾಡಿ ಈಗ. ನಮ್ ತಂಗಿ ಬಂದಳ, ಲೇಡಿ ಟೈಗರ್.
ಹಾ.
ಅವಿ.
ನೀ ನನ್ನ ಡ್ರೈವರ್ ಮಾವ, ಮಾಡಿ ನೀ ನಿನ್ನ ಲವ್ವ, ನೀ ನನ್ನ.
ಅಣ್ಣ ಕೊಡ್ರಿ ಕೊಡ್ರಿ, ಕೆಳಗ್ ಕೊಡ್ರಿ, ದಯವಿಟ್ಟು ಎಲ್ರು ಕೆಳಗ್ ಕೊಡ್ರಿ.
ನೋಡಲ್ಲಿ ಹುರ್ಪಿಗೆ ಬಂದ್ರ ನಮ್ ತಂಗಿ ನೋಡಣ.
ಯಾರು?
ಅವ್ರ.
ದಿನ ಬೆಳಕರದ್ರಿ ಎಂತೆಂತ ಫಿಗರ್ ನೋಡ್ತಾವ ಏನೋ ನಮ್ಮ ಹುಡ್ರ.
ಅವಿ ಅವಿ ನೀನ್ ತೋರ್ಸ್ ಬಾ.
ಹಾ?
ಕಲೆ ಕಲೆ ಕಲೆ.
ಏನ?
ಕಲೆ, ನಮ್ ತಂಗಿದ ಕಲೆ.
ಅವಿ ನೀ ಏನಾರ ಬಿಡ, ಗ್ಯಾಪ್ ಮಾತ್ರ ಬಿಡಬೇಡ. ನಮ್ಮ ಹುಡ್ರು ಎಲ್ಲೆಲ್ಲಿ ಹೋಗಿ ಹೊಳ್ಳಿ ಬರ್ತಾವ. ಹಾ.
ಆದ್ರೂ ನಮ್ಮ ಮಂದಿ ಜಾಸ್ತಿ ಐತ್ ನೋಡಗ. ಆರಾಮದ್ರಿ ಅವ್ವ? ಆರಾಮದ್ರಿ ಇಲ್ಲ?
ನೋಡಲ್ಲ ಇಲ್ಲ ಅಂತ. ಏನೇಂತೋ ಯಪ್ಪ, ಏನೇಂತೋ ಯಪ್ಪ, ಸ್ವಾದ್ರ ಮಾವನ ಮಗಳಂತ ಮಾಡಿಕೊಂಡೇನು. ಅಬ್ಬಬ್ಬಬ್ಬಬ್ಬಬ್ಬ, ಏನೇಂತೋ ಯಪ್ಪ, ಏನೇಂತೋ ಯಪ್ಪ, ಸ್ವಾದ್ರ ಮಾವನ ಮಗಳಂತ ಮಾಡಿಕೊಂಡೇನು, ಸ್ವಾದ್ರ ಮಾವನ ಮಗಳಂತ ಮಾಡಿಕೊಂಡೇನು. ದಿನಕ ಡಬುರಿಯನ್ನ ತಿಂತಾಳೋ ಯಪ್ಪ, ತಿಂತಾಳೋ ಯಪ್ಪ, ಕ್ವಾನ ಕೊಡೋದಂಗ ನೀರು ಕುಡಿತಾಳೋ ಯಪ್ಪ,
ಮಾಮ.
Hello, hello, hello,
ಕ್ವಾನ ಕೊಡೋದಂಗ ಕುಡಿತಾಳೋ.
hello, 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 check, check, hello, hello,
ಶ್ರೀಮನ್ ಸಾಂಬ ಜಯ ನಮ, ಪಾರ್ವತಿ ಶಿವಾಯ ನಮಃ. ಭಜನೆ ಮುಗಿತ್ ಮನಿ ನಡೀನಿ.
ಅಂದ್ರ
check, hello.
ಹಾ,
ಹೇಳ.
ದಯವಿಟ್ಟು ವೇದಿಕೆ ಪಕ್ಕದಲ್ಲಿ ಅಣ್ಣ ಗಲಾಟೆ ಮಾಡ್ಬಿಡ್ರಿ. ನಿಂದ್ರಿ, ಶಾಂತಿಯುತ ನಿಂದ್ರಿ, ಏನು ಸಮಸ್ಯೆ ಇಲ್ಲ, ಗಲಾಟೆ ಮಾಡ್ಬಿಡ್ರಿ ಅಟ್ಟಾರಿ. ಹಾ, ಬರ್ಲಿ ಜೋರ ಚಪ್ಪಾಳೆ.
ಹಲೋ ಹಲೋ, ಏನ್ ಗೊತ್ತಾ?
ನಮ್ಮ ಹುಡುಗರು ಮರ್ಯಾದೆ ಪ್ರಶ್ನೆ ಐತಿ ನಾವು ಹೇಳ್ರಿ ನೋಡ.
ಆ ಬರ್ಲಿ ಸೌಂಡ್ ನಮ್ಮ ಹೆಣ್ಮಕ್ಳದು, ಜೋರಾಗಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ. ಅಯ್ಯೋ,
ನೋಡ ಎಷ್ಟು ಕಷ್ಟಪಟ್ಟು ಹೊಡಾತೀನೋ ಚಪ್ಪಾಳೆ.
ಇವ್ರ ನಾಲ್ಕು ಮಂದಿ ಅವು ಕನ್ನಡ ಶಾಲೆ ಹುಡುಗ್ರದವು. ಅವಕ್ ಏನ್ ನಮ್ ಕನ್ನಡ ಶಾಲೆ ಹುಡುಗರು ಹೆಂಗ್ ಗೊತ್ತನ?
ಹೆಂಗ?
ಒಟ್ ಯಾರ ಬರ್ಲಿ,
ಮತ್ತ ಅಲ್ಲ, ಅಷ್ಟಾರ ಕಲ್ತಾವಲ್ಲ ನಮ್ಮ ನೋಡುತ್ಲೆ ಚಪ್ಪಾಳಿ ಹೊಡ್ಯಾದ.
ನಿನ್ನ ನೋಡುತ್ಲೆ ಹೊಡೆದಿಲ್ಲ ಅವ್ರು, ನನ್ನ ನೋಡುತ್ಲೆ ಹೊಡೆದಾರ ಅವ್ರು.
ಹಾ.
ಏ, ಯಾರಿಗ್ ಚಪ್ಪಾಳೆ ಹೊಡಿತೀರಪ್ಪ?
ಏಯ್.
ನನಗೆ ನನಗೆ ಹೌದು.
ಅಪ್ಪ.
ಲೇ.
ನಾನು ಬಾ, ಇದನ್ನ ಮೇಂಟೈನ್ ಮಾಡುತ್ತಲೇ ಬೆಳಕಿರ್ತೈತಿ.
ಅವನು ಬಾಗಲಕೋಟೆ ಜಾತ್ರೆ ಟುಬ್ಬ ಮಾರವಾಗ್ಯ ನಮಗ.
ಮಾಮ, ನಿನಗೆ ಹೆಂಗ್ ಗೊತ್ತ?
ಆಕಿನ್ ಕೇಳು. ಕೇಳಿ ಮತ್ತೊಂದು ಗೀತೆ. ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಮುಂದಿನ ಒಂದು ನೃತ್ಯಕ್ಕ ನಮ್ಮ ಪೂರ್ಣಮ್ಮ ಅವರು ರೆಡಿಯಲ್ಲಿರ್ಬೇಕು. ಈ ಗೀತೆ ನಂತರ ನಮ್ಮ ಶ್ರೀಶೈಲ ಕಾಕನವರ ಒಂದು ಅಭಿಮಾನ ಗೀತೆ ಇರುತ್ತೆ. ದಯವಿಟ್ಟು ಇಲ್ಲೇ ಇರಬೇಕು ವೇದಿಕೆ ಮೇಲೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಏ, ನಮ್ ಶ್ರೀಶೈಲ, ಯವ್ವ, ಶ್ರೀಶೈಲಪ್ಪನ ಸುದ್ದಿ ಹೇಳೋದ ಮರ್ತಿದ್ದೆ.
ಹಾ, ಯಾಕೋ ತೆಗಿ, ಏನ ಹೇಳ್ತಾಳ?
ಒಂದ್ ಸ್ವಲ್ಪ ತಡಿ.
ಹಾ.
ಕರೆಕ್ಟ್ ಆಗಿ ನಮ್ಮನ್ನ ಬುಕ್ ಮಾಡಿ 2 ತಿಂಗಳ ಹತ್ರ ಶ್ರೀಶೈಲಪ್ಪ.
ಎದಕ್ ಬುಕ್ ಮಾಡಿದ್ದ?
ತೊಗರ್ಯಾಗ ಕಳೆ ತೆಗ್ಯಾಕ.
ಮತ್ತ ಹಂಗಾರ ಹೇಳ, ಬುಕ್ ಮಾಡಿದ್ನಂದ್ರ ಏನಿದ್ರ ಅರ್ಥ?
ಯವ್ವ, ಹಗಲು ರಾತ್ರಿ ಫೋನ್ ಹಚ್ಚಿ ಯಪ್ಪ ತಡಿ,
ಅಟ್ ಮಾಡಿದ್ನ.
ಹೌದು.
ದ್ವಾಡ್ದೈತೆ ಅಪ್ಪ ಶ್ರೀಶೈಲಪ್ಪ ನಿಂದ ಮನಸ್ಸು ಯವ್ವ ಅಲ್ಲ.
ಏನು ಏನು?
ಅವೇ, ನೀ ಯಾಕ ಈ ಊರಿಗೆ ಮಳಿ ಬಿಡದ್ ಬರುವಂಗದಿ?
ಅವ ನೋಡ ಬಿಡಲ್ಲ.
ಹಾ, ಆಲಿ ಆಲಿ.
ಓಕೆ, ಅಲ್ಲ, ಇಲ್ಲಿವರೆಗೂ ನಮ್ಮ ಶ್ರೀಶೈಲಪ್ಪ ಅವ್ರು ಕರೆತಂದು.
ಅವ ನೋಡಲಿ, ಆಲಿ ಆಲಿ ಅಂತ ಅಂದ್ರ ಇಬ್ರು ಜೋಡ್ ಮಾಡಿ ಕೈ ಬಿಡ ನಾತನವ.
ಬಿಡು ಪಾಪ, ಅದ ಪಾಪ ವಯಸ್ಸಾಗೈತ.
ಪಾಪ ಅನ್ನಬಾಡ, ಪಾಪ ಕೊಡುವಂತ ತಾಕತ್ ನಮ್ಮಲ್ಲಿ ಐತಿ ಅಪ್ಪಿ.
ಹಾ? ಹಾ, ಹೇಳ ಮಾ.
ಗಿಡ ಮುಪ್ಪಾದ್ರೂ ಹೊಳಿ ಮುಪ್ಪಾಗೋದಿಲ್ಲ ಮತ್ತ.
ಏನು ಹುಳಿ ಮುಪ್ಪ ಅಲ್ಲ, ಮುದುಕಿ ನೋಡುದ್ಲೆ, ಮುದುಕಿ ನೋಡುದು ನಿಮಗೆ. ಇನ್ನ ನಾವಂದ್ರೆ ನಲ್ಲಮ್ಮ ಕುಂತಾಳ ನೋಡಲ್ಲಿ, ಚಸ್ಮಾ ಹಾಕೊಂಡ ನೋಡಲ್ಲಿ ತಳಗ.
ಎಲ್ಲ ನಾನು ನೋಡಕ ಬಂದಾಳಕಿ. ಇಷ್ಟು ತಂಡ್ಯಾಗ ಎದಕ್ ಬರ್ಬೇಕು ಹೇಳ?
ಮಮ್ಮಿ.
ಮಮ್ಮಿ ಆ
ಅಲ್ಲ,
ನಿಮ್ಮವ್ವ ಯಾವ ಏಸ್ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಈಕಿನ ತುಂಬಿದ ಬ್ಯಾರಲ್ಲ ಹೇಳವ ಗಟ್ಟಿ ಯಾವ ಯಾವ ನೀವು ಹಾಡ್ದಾರ ಅಲ್ಲ.
ಹಾ. ಹಾ.
ನಾನು ಹೇಳಿದ್ನೆ ಇದ್ದಿದ್ದು.
ನಮ್ಮವನ್ ಮನೆ ಅನ್ಕೊಳ್ತೀನಿ ನಿನ್ನ.
ನೋಡವ್ ನೋಡ, 18 ಗಲ್ಲಿ ಲಾರಿ ಹೇಳ.
ಕಬ್ಬು ತುಂಬಿದ್ದಾರಿ.
ಎಲ್ಲಿ ನೋಡಿದ್ರು ದುಂಡಗನ.
ಏಯ್.
ಇಲ್ಲ, ನಮ್ಮ ಅಕ್ಕ ಸ್ವಲ್ಪ ಸೊರಗ್ಯಾಳ.
ಹಾ, ಇದು ಬಂತು ನೋಡಿದ ಅಶೋಕ್ ಲ್ಯಾಂಡರ್ ಲಾರಿ ಅದ.
ಸೊರಗ್ಯಾಳ, ಯಾಕಂದ್ರೆ ನಿಮ್ ಚಿಂತಿ ಚಿಂತಿ ಮಾಡಿ ಮಾಡಿ ಮತ್ತ ನಿಮ್ ಕೂಳ್ ಹಾಕಿ ಮಾಡಿ.
ಸರ್, ನಿಮ್ಮ ಅಪ್ಪ ಏನಾರ ಸಂತೂರ್ ಸೋಪ್ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ನನ?
ಯಾಕ, ಎದಕ್ಕ?
ಅಂದ್ರ ಒಂದು ತೊಂದ್ರೆ ಎರಡು ಫ್ರೀ ಇರ್ತಾವಲ್ಲ, ಅದಕ್ಕ
ಏ ಇಲ್ಲ ಇಲ್ಲ, ಹಂಗಿಲ್ಲ.
ಒಂದ್ ಎರಡು ಮೂರು.
ಇದು ಒಂದನೇ ಸಂತೂರ್ ಸೊಪ್ಪು, ಅದು ಎರಡನೇದು, ಇದು ಮೂರನೇದು. ಇದು ಇವತ್ತು ಇಲ್ಲೇ ಕಾಕ ಕೊಟ್ಟು ಮನೆಗೆ ಹೋಗ್ಬಿಡ್ತೀನಿ ನಾ. ಆಯ್ ಯಾಕೆ ಇರ ಒಂದಿನ. Thank you. ಬರ್ಲಿ ಈಗ ಒಂದು ಗೀತೆ, ತದನಂತರದಲ್ಲಿ ನೃತ್ಯಗಾರ್ತಿ ಪೂನಮ್ ಅವ್ರು ರೆಡಿಯಲ್ಲಿ ಇರ್ಬೇಕಂತ ಹೇಳ್ತಾ, ಆ ನೃತ್ಯದ ನಂತರ ನಮ್ಮ ನಮ್ಮ ಕಾಕನವರ ಒಂದು ಅಭಿಮಾನ ಗೀತೆ ಇರುತ್ತೆ. ದಯವಿಟ್ಟು ಆ ಗೀತೆ ಮುಗಿದ ನಂತರ ನಮ್ಮ ಕಾಕರ ವೇದಿಕೆ ಕೆಳಗರ ಇರ್ರಿ ಅಣ್ಣ, ಎಲ್ಲರ ಇರ್ರಿ, ಇವತ್ತು ಈಗ ಇಲ್ಲೇ ಇರಿ ನಮ್ಮ ಕಣ್ಣು ಮುಂದೆ. ಹಾ, ಹಚ್ಚೋ.
ಜೋರ ಚಪ್ಪಾಳೆ ಹುಡುಗರು. ಹೌದು, ಹೌದಾ?
ಹಾ.